ಆ ಕಡೆ ಬರಪ್ಪ.
ತುಂಬಾ ಚೆನ್ನಾಗಿ. ಬನ್ನಿ, ಕೂತ್ಕೊಳ್ಳಿ, ಬನ್ನಿ.
ಪ್ಲೀಸ್.
ಅಣ್ಣ, ಆ ಕಡೆ ಸ್ವಲ್ಪ ಸರ್, ಆ ಕಡೆ ಒಂಚೂರು ಹಾಕ್ಬಿಡಿ.
ಆ ಕಡೆ ಆ ಕಡೆ ಒಂಚೂರು. ಸರ್, ಆ ಕಡೆ.
ನೀವಿಲ್ಲಿ ಬನ್ನಿ.
ಸರ್.
ಹಾಂ.
ನಿನ್ ಬಿಟ್ಟೆಲ್ಲ.
ಅಪ್ಪಿ.
ಅಲ್ಲ ಅಲ್ಲ ಕಣ್ರ ಅಮ್ಮ,
ಮೇಡಮ್, ಈ ಕಡೆ ಮೇಡಮ್. Okay madam.
ಇದೇನ್ ಗೊತ್ತಮ್ಮ, ನಾನು ಒಬ್ಬನ ಬಗ್ಗೆ ಮಾತಾಡಿದ್ರೆ ತೊಂದರೆ ಇಲ್ಲ. ಆಮೇಲೆ ಪರ್ಟಿಕ್ಯುಲರ್ ನನ್ನ ಪರ್ಸನಲ್ ಅಂದ್ರೆ ಕೆಟ್ಟ ಕೆಟ್ಟ ತುಂಬಾ ನಾವು ಮಾತಾಡಬಾರ್ದು. ಬೇಸಿಕಲಿ ನೀವಿದ್ದೀರಿ ಇಲ್ಲಿ ತಾಯಿ ಸ್ಥಾನದಲ್ಲಿ, ಬೇಸಿಕಲಿ ಹಿಂಗೆ ಮಾತಾಡಕ್ ಹೋಗ್ಬಾರ್ದು. ಒಬ್ಬರ ಬಗ್ಗೆ ಮಾತಾಡಿದ್ರೆ ಓಕೆ, ನಾನೆಲ್ಲ ಫೇಸ್ ಮಾಡ್ತೀನಿ, ಕೋರ್ಟು ಗೀಟು ಕಚೇರಿಯಲ್ಲಿ ಫೇಸ್ ಮಾಡ್ತೀನಿ. ನನ್ನ ಬಗ್ಗೆ, ಅಪ್ಪವ್ರ ಬಗ್ಗೆ, ಇಡೀ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತೀನಿ.
ಶೇಕ್ ಹಾಕ್ಬೇಡ ಅಂದ್ರೆ ಹೆಂಗ್ ಹಿಡ್ಕೊತೀಯ ಅಮ್ಮ ಫೋಟೋ?
ಇಡೀ ಇಂಡಸ್ಟ್ರಿ ಅಮ್ಮ, ಇಡೀ ಇಂಡಸ್ಟ್ರಿ. ನಾನು ಒಂದು ಒಂದು ಏನ್ ಕೇಳೋದು ಗೊತ್ತಮ್ಮ, ಇದು ಈ ಇಷ್ಟೆಲ್ಲ ಮಾತಾಡಿದ್ರಲ್ಲ, ಮೊನ್ನೆ ಫಿಲಿಂ ಚೇಂಬರ್ ಕರೆದ್ಬಿಟ್ಟು ಅವ್ರಿಗೆ ಒಂದು ವಾರ್ನಿಂಗ್ ಮಾಡ್ಬೋದಾಯ್ತು, ಇಲ್ಲ ಅಪಾಲಜಿ ಕೇಳಿಸ್ಬೋದಾಗಿತ್ತಮ್ಮ. ಪರ್ಸನಲ್ ಆಗಿ ನಂದು ಅಂತಂದ್ರೆ ಓಕೆ ಅಮ್ಮ, ನಂದು ಪರ್ಸನಲ್ ಅಂದ್ರೆ ಅಮ್ಮ,
ಮೊಬೈಲ್ ಹಿಂದೆ ತಗೊಳ್ಳಿ, ಕ್ಲಿಯರ್ ಬರ್ತಾವೆ.
ಯಾರಿಗೆ?
ಇವ್ ಇವ್ರು ಮಾತಾಡಿದ್ರಲ್ಲಮ್ಮ, ಇವ್ರಿಗೆ ನೋಡಿದ್ರಿ ವಿಡಿಯೋ ನೀವು ಮಾತಾಡಿದ್ದಮ್ಮ, ಎಲ್ಲಿವರೆಗೂ ಅಂದ್ರೆ ತಾಯಿ ಸ್ಥಾನದವರೆಗೂ ತಗೊಂಡೋಗಿ ಮಾತಾಡಿದ್ದಾರೆ.
ಎಲ್ ಎಲ್ಲ ನೋಡಿ. ಇಲ್ಲ, ಮಾತಾಡ್ತೀನಿ.
ತಾಯಿ ಅಂದ್ರೆ ಲೈಕ್ ನಾಟೆ ಈಗ ರೆಗ್ಯುಲರ್ ಆಗಿ ಮಾತಾಡಿದ್ರು ಓಕೆ ಅಮ್ಮ.
ಅಷ್ಟೇ ಆಗೋದು. ಅಲ್ಲೇ ಅಲ್ಲೇ ಇಷ್ಟೇನಪ್ಪ.
ಆಮೇಲೆ ನನ್ನಿಂದ ಪ್ರಾಬ್ಲಮ್ ಆದ್ರೆ ಬೇರೆಯವರಿಂದ ಗೊತ್ತ ಗೊತ್ತಿಲ್ಲಮ್ಮ ನನಗೆ, I don't want, ನನಗೆ ಅದು ಸಂಬಂಧ ಇಲ್ಲ. ಇದು ಬಂದ್ಬಿಟ್ಟಮ್ಮ, ಇದನ್ನ ಲೆಟರ್ ಬಂದ್ಬಿಟ್ಟು ಎಷ್ಟು ವರ್ಷದ ಹಿಂದೆ ಕೊಟ್ಟಿದ್ದು, ಒಂದು seven years seven years back ಅಮ್ಮ.
Seven years.
ಸೆವೆನ್ ಇಯರ್ಸ್ ಬ್ಯಾಕು ನಾನು ಕ್ಲಿಯರ್ ಮಾಡಿ, ಒಬ್ಬ ನಿರ್ಮಾಪಕ ನನ್ನ ಮನೆ ಬಾಗಿಲು ಬಂದೆ, ಈಗ ನಾನು ಅವನ ಮನೆ ಬಾಗಿಲಿಗೆ ಹೋಗಿಲ್ಲಮ್ಮ, ಒಬ್ಬ ನಿರ್ಮಾಪಕರು ನನ್ನ ಮನೆ ಬಾಗಿಲು ಬಂದಿರೋ ಅನ್ನದಾತರು ಅಂದ್ಬಿಟ್ಟು ಹಣ ಆಗ್ತಾ ಇಲ್ಲ ಗುರು ನಾನು ಮಾಡಕ್ಕೆ ಅಂದ್ಬಿಟ್ಟು ಒಂದ್ ವರ್ಷ ಎರಡು ವರ್ಷ ಕಾಯಿಸಿ ಆಗ್ಲಿಲ್ಲ ಅಂದ್ರೆ ದುಡ್ಡ ವಾಪಸ್ ಕೊಟ್ಟಿದ್ದೀನಿ ನಾನು. ದುಡ್ಡನ್ನ ನಾನು ವಾಪಸ್ ಕೊಟ್ಟಿದ್ದೀನಿ. ಯಾರು ಕೊಡ್ತಾರಮ್ಮ? ದುಡ್ಡ ನಾನು ವಾಪಸ್ ಕೊಟ್ಟಿದ್ದೀನಿ.
ಪೂರ್ತಿ.
ಹೌದು, ದುಡ್ಡು ವಾಪಸ್ ಕೊಟ್ಟಿದ್ದೀನಿ ನಾನು. ಕೊಟ್ಟ ಮೇಲೆ ಯಾರು ಕೊಡ್ತಾರ? ಸೊ ಕೊಟ್ಟ ಮೇಲೂ ನನ್ನ ಬಗ್ಗೆ ಓಕೆ ಡನ್, ಅದೇನೇ ಇದ್ರು ಇಲ್ಲಿ ಬರ್ಬೋದಾಯ್ತು. ಚೇಂಬರ್ಲಿ ಏನೋ ಮಾತಾಡ್ಕೋಬೋದಾಗಿತ್ತು, ಚೇಂಬರ್ ಇಲ್ವಾ ಇಲ್ಲಿ ನಮ್ಮ ಮದರ್ ತಾಯಿ ಸ್ಥಾನ ಅಂತ ಇದೆಯಲ್ಲ ನಮ್ಮ ನಮ್ಮ ಚಿತ್ರರಂಗಕ್ಕೆ, ಇದು ಮಾತಾಡ್ಬೋದಾಗಿತ್ತವ.
ಅಪ್ಪಿ, ಮೊಬೈಲ್ ಕೊಡು.
ಏ ಬಂದು ಇಲ್ಲಿ ಅಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಮೈಕ್ ಇಟ್ಕೊಂಡು ಮೈಕ್ ಸಿಕ್ತು ಅಂತ ಹೇಳ್ಬಿಟ್ಟು this ಟೂ ಮಚ್ ಅಮ್ಮ,
ಗೋಷ್ಠಿ ಬಂದಿರ ಹಿಂದೆ ಗೋಷ್ಠಿ ಬಂದಿರ ಹಿಂದೆ ನಡಿ ಹಿಂದಕ್ಕೆ. ಅಣ್ಣ, ಒಂಚೂರು ಜಾಗ.
ಖಂಡಿತ ಕರೆಸ್ತೀನಿ, ಖಂಡಿತ.
ನಿಜವಾಗ್ಲೂ. ಆಮೇಲೆ ಒಬ್ರಿಗಲ್ಲಮ್ಮ, ಇಡೀ ಇಂಡಸ್ಟ್ರಿ ಅಪ್ಪಾಜಿ ಕಾಲದಿಂದ ಡಾಕ್ಟರ್ ರಾಜ್ಕುಮಾರ್ ಕಾಲದಿಂದನೂ ಬೈ ಬೈಕೊಂಡು ಬಂದ್ಯಾರ ಅವರು, ಆಯ್ತಾ? ಆಮೇಲೆ ಆ ಮಾತಾಡೋದು ವರ್ಸ್ಟ್ ಲ್ಯಾಂಗ್ವೇಜ್ ಅಮ್ಮ, ರಿಯಲಿ ವರ್ಸ್ಟ್ ಲ್ಯಾಂಗ್ವೇಜ್. ಅದು ಲ್ಯಾಂಗ್ವೇಜ್ ಏನ್ ಅವ್ರ ಅವ್ರ ತಾಯಿಗೆ ಹುಟ್ಟೆ ಇಲ್ವಾ? ಅವರು ಅವ್ರ ಅಪ್ಪನ್ಗೆ ಹುಟ್ಟೆ ಇಲ್ವಾ? ಸಾರಿ ಸಾರಿ ಅಮ್ಮ, ನಾನು ನಿಮ್ ಮುಂದೆ ಮಾತಾಡಬಾರ್ದು, I am really sorry, ಕ್ಷಮೆ ಕ್ಷಮೆ ಇರಲಿ.
ಬೇಡ, ಕರ್ಸ್ ಕರ್ಸಿ ಮಾತಾಡ.
ಏನಕ್ಕೆ ಅಂದ್ರೆ ನಾನು ಮಾತಾಡ್ಬೇಕಂದ್ರೆ ಇವ್ರಿಗಿನ್ನ ಕೆಟ್ಟ ಲ್ಯಾಂಗ್ವೇಜ್ ಮಾತಾಡ್ತೀನಿ, ನನಗದು ಅವಶ್ಯಕತೆ ಇಲ್ಲ, ನಿಜವಾಗ್ಲೂ ಅವಶ್ಯಕತೆ ಇಲ್ಲ ನನಗೆ, ಆಯ್ತಾ?
ಬೇಡ ಬೇಡ, ನಾವು ಬೇಡ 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 ಬೇಡ, ಮಾತಾಡಿ, ಕರ್ಸ ಕರ್ಸಿ.
ಸೊ ಏನಕ್ಕೆ ನಾನು ಬಂದೆ ಅಂದ್ರೆ ಎಂಟೈರ್ ಎಲ್ಲ ಕನ್ನಡ ಚಿತ್ರರಂಗ ಮತ್ತೆ ಕನ್ನಡ ಮತ್ತೆ ತಿರ್ಗಾ ನನ್ನ ಫ್ಯಾನ್ಸ್ಗಳಾಗ್ಲಿ, ಕನ್ನಡ ಫ್ಯಾನ್ಸ್ಗಳಾಗ್ಲಿ, ಕನ್ನಡ ಚಿತ್ರರಂಗದ ಫ್ಯಾನ್ಸ್ಗಳಾಗ್ಲಿ ಎಲ್ಲರೂ ನನಗೆ ಮೆಸೇಜ್ ಮಾಡ್ತಿದ್ದಾರೆ, ಪ್ರೇಮ್ ಸರ್ ಇದನ್ನ ಹಿಂಗೆ ಬಿಡಬೇಡಿ, ಹಿಂಗೆ ಬಿಡಬೇಡಿ, ಹಿಂಗೆ ಬಿಡಬೇಡಿ ಅಂತ. ನಾನು ಅದಕ್ಕೋಸ್ಕರ ಇದಕ್ಕೆ ನಿಜವಾಗ್ಲೂ ತಲೆ ಕೆಡ್ಸ್ಕೊತಿರ್ಲಿಲ್ಲ ಅಮ್ಮ ನಾನು. ಬಟ್ ಅವನು ಮಾತಾಡಿರೋ ಸ್ಲ್ಯಾಂಗು ಮತ್ತೆ ತಿರ್ಗಾ ಅವ್ನು ಮಾತಾಡಿರೋ ಶೈಲಿ ನನಗೆ ಇದಾಯ್ತು, ತುಂಬಾ ತುಂಬಾ ಹರ್ಟ್ ಆಯ್ತಮ್ಮ ನಿಜವಾಗ್ಲೂ.
Don't worry, ಇದ್ರ ಬಗ್ಗೆ ಅವರನ್ನು ಕರೆಸಿ ಮಾತಾಡ್ತೀನಿ ಈಗ ಖಂಡಿತ.
ಹ್ಞೂ ಅಮ್ಮ, ದಯವಿಟ್ಟಮ್ಮ. ಆಮೇಲೆ ಅಮ್ಮ ಈಗ ಕರೆದು ಬಿಟ್ಟು ನಾನು ಹೇಳ್ತೀನಿ, ಅವ್ರು ಕರೀತೀರ ಬಿಡ್ತೀರ ಗೊತ್ತಿಲ್ಲಮ್ಮ, ನಾನು ಅಲ್ಲಿ ಕೇಸ್ ಹಾಕ್ತಾ ಇದೀನಮ್ಮ, ನಾನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ.
ನೀವು ಕೇಸ್ ಹಾಕಿದ್ರೆ ನಾನು ಇಲ್ಲಿ ಕರ್ಸಿ ಮಾತಾಡೋಕ್ಕಾಗಲ್ಲ.
ಇಲ್ಲ ಇಲ್ಲಮ್ಮ, ನಾನು ಹಾಕ್ತಾ ಇದ್ದೀನಮ್ಮ, ಪ್ರಾಮಿಸ್, ಪ್ಲೀಸ್ ಪ್ಲೀಸ್, ನಾನು ಹಾಕ್ತಾ ಇದ್ದೀನಿ ಆಲ್ರೆಡಿ ಅಮ್ಮ. ನಾನು ಎನ್ ಸಿ ಆರ್ ಮಾಡಿದ್ದೀನಿ ಆಲ್ರೆಡಿ. ಆಲ್ರೆಡಿ ಕೋರ್ಟ್ಗೆ ಹೋಗಿದೆ.
ಅಲ್ಲ, ಮಾಡಿ ಆಯ್ತಾ?
ಹ್ಞೂ, ಮಾಡಾಯ್ತಮ್ಮ, ಕೋರ್ಟ್ಗೆ ಹೋಗಿದೆ. ಯಾಕಂದ್ರೆ ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲಮ್ಮ, ನಾನು ನಾನು ನಿಮ್ಗೆ ಹೇಳ್ತೀನಿ.
ಕೋರ್ಟ್ಗೆ ಹೋದ್ಮೇಲೆ ನಾನು ಇಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ.
ಏನಂದ್ರೆ ಅದು ನನ್ನ ಪರ್ಸನಲ್ ಅಮ್ಮ, ನನ್ನ ಪರ್ಸನಲ್ ನಾನು ಒಬ್ಬ ಹಾಕೊಂಡಿದ್ದೀನಿ. ನಾನು ಮಿಕ್ಕಿದವ್ರದ್ದು ಪರವಾಗಿ ಬಂದಿದ್ದೀನಿ. ನಾನು ಮಿಕ್ದವ್ರು ಏನೇನು ಮಾಡಿದ್ದಾರೆ, ಏನೇನು ಹೆಂಗೆ ಮಾತಾಡಿದ್ದಾರೆ. ಮಿಕ್ಕ ಈಗ ಅಪ್ಪವ್ರ ಬಗ್ಗೆ ಮಾತಾಡಿದ್ರು, ಅಪ್ಪವ್ರು ಏನ್ ಮಾಡಿದ್ರು, I know well near ನನಗೂ ಅಲ್ವಾ?
ನಾ ಮಾತಾಡ್ತೀನಿ ಮಾತಾಡ್ತೀನಿ ಕರೀತೀನಿ ಸುಮ್ಮನೆ.
ಸೊ ನಾನು ಹೇಳ್ತಾ ಇರೋದು ಈ ಇದೇ ವಿಷಯ ಅಮ್ಮ. ಆಮೇಲೆ ದರ್ಶನ್ ಅವ್ರ ಬಗ್ಗೆ ಮಾತಾಡೋದು, ದರ್ಶನ್ ಪಾಪ ಒಳಗಡೆ ಇದ್ದಾರೆ, ಅವ್ರದ್ದು ಅವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತದೆ. ಇದ್ದಾಗ ಫೈಟ್ ಮಾಡ್ಬೇಕು, ಇಲ್ದೋದಾಗ ಇವರೆಲ್ಲ ಈ ತರ ನ್ಯೂಸೆನ್ಸ್ ಮಾಡ್ಕೊಂಡು ಓಕೆ ನಮ್ಮ ನಮ್ಮ ಮುಂದೆ ಬಂದ್ಬಿಟ್ಟು ಎಲ್ಲ ಒಂದು ಬಾರೋ ಯಾರೋ ಗಂಡ್ಸ, this is nonsense ಅಮ್ಮ. ರಿಯಲಿ ನೀವಿದ್ದೀರಿ, ಬೇರೆಯವ್ರು ಯಾರು ಇದ್ರೆ ನಾನು ಮಾತಾಡ್ತಿದ್ದೆ ಪ್ರಾಮಿಸ್. ಯಾಕಂದ್ರೆ ಬಾಯಿ ನಾಲ್ಗೆನೆ ಬರಲ್ಲ ನೀವು ಇದ್ಮೇಲೆ, ನಿಮ್ಮನ್ನ ನೋಡಿದ್ಮೇಲೆ ನಮ್ಗೆ ಆಯ್ತಾ.
ಬೇಡ ಬೇಡ, ಸರಿ ಕರೆಸ್ತೀನಿ.
ಅದಕ್ಕೆ ಅಮ್ಮ ನಾನು ಆಲ್ರೆಡಿ ಕೋರ್ಟಲ್ಲಿ ಇದೆ ಅಮ್ಮ. ಇವಾಗ ಎಫ್ ಐ ಆರ್ ಆಗ್ತಾ ಇದೆ ಅಮ್ಮ, ಎಫ್ ಐ ಆರ್ ಬರ್ತಾ ಇದೆ ಈಗ. ಮೇಲೆ ಕೇಸ್ ಹಾಕ್ಬಿಟ್ರೆ ಆಮೇಲೆ ಅದು ಮೂವ್ ಮಾಡ್ತೀನಿ. ಆಮೇಲೆ ನಾನು ಡೆಫಮೇಷನ್ ಕೇಸು ಹಾಕ್ತಾ ಇದ್ದೀನಮ್ಮ. ಎಷ್ಟು ಕೋಟಿಗೆ ಅಂತ ಹೇಳ್ತಾರೆ, ಸೊ ಅಷ್ಟು ಕೆ ಆ ಕೇಸ್ ಹಾಕ್ತೀನಿ. ಆ್ಯಂಡ್ then ಇವತ್ತು ಸಂಜೆ ಅಷ್ಟೊತ್ತಿಗೆ ಎಫ್ ಐ ಆರ್ ಬರ್ತದಮ್ಮ. ಆಮೇಲೆ ಅರೆಸ್ಟ್ ಮಾಡ್ತಾರೋ ಬಿಡ್ತಾರೋ, ಅವ್ರ ಕಾನೂನು ಕಾನೂನಿದೆ, ಕಾನೂನು ಪ್ರಕಾರ ಮಾಡ್ಕೊಳ್ಳಿ. ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ, ನಾನು ಕೈ ಮುಗಿದ್ಬಿಡ್ತೀನಿ. ಏನಕ್ಕೆ ಅಂದರೆ ನನಗೆ ತುಂಬ ಹರ್ಟ್ ಆಯ್ತು. ಯಾಕೆಂದರೆ ನನಗೂ ಮಕ್ಕಳಿದ್ದಾರಮ್ಮ, ನನಗೂ ನನ್ನ ಹೆಂಡತಿ ಇದ್ದಾಳಮ್ಮ. ಸಮಾಜದಲ್ಲಿ ಅಟ್ಲೀಸ್ಟು ಎದಕ್ಕೂ ಓಡಾಡ್ಬೇಕಾದ್ರೆ ಗೌರವ ಬೇಕಲ್ಲಮ್ಮ. ಯಾರ ಮುಂದೆ ನಾವು ಮಾತಾಡ್ಬೇಕಾದ್ರೂ ಏನಾದ್ರು ನಾವು ಬೇರೆಯವ್ರ ಮುಂದೆ ಆ ಥರ ನ್ಯೂಸೆನ್ಸ್ ಆಗಿ ಮಾತಾಡೋದು ತಪ್ಪಲ್ಲಮ್ಮ ಅದು ನಿಜವಾಗ್ಲೂ.
ಖಂಡಿತ ಕ್ರಮ ತಗೋತೀವಿ ಇದನ್ನ, ಖಂಡಿತ ಇದನ್ನ ನಾವು ಉತ್ತೇಜಿಸಲ್ಲ.
ಈ ಈ ದೃಷ್ಟಿಯಿಂದ ಮಾಡಿದ್ದೀನಮ್ಮ. ಪ್ಲೀಸ್ ಪ್ಲೀಸ್ ಅಮ್ಮ.
ಯಾರ ಬಗ್ಗೆನೂ ಮಾತಾಡ್ಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ.
ಹೌದು ಹೌದು, ಪ್ಲೀಸ್ ಅಮ್ಮ.
ಸತ್ತವ್ರ ಬಗ್ಗೆ, ಬದುಕಿರೋರು ಎಲ್ಲೋ ಕಷ್ಟದಲ್ಲಿ ಸಂಕಷ್ಟದಲ್ಲಿರೋರ್ ಬಗ್ಗೆ, ಉದ್ಯಮದಲ್ಲಿರ್ತಕ್ಕಂಥ
ಹೌದು
ಲೋಗೋ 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 ತಗೋಣ.
ಗಣ್ಯರ ಬಗ್ಗೆ ಮಾತಾಡಿದ್ದಾರೆ, ಅವ್ರದ್ದು ವಿಚಾರ ತಿಳ್ಕೊಬೇಕಲ್ಲ.
ಅಮ್ಮ, ತಗೊಳ್ಳಿ.
ಹಾಂ, ಹೌದು ಹೌದು, ಅಲ್ಲಿ ಆಚೆ ಹಾಕಿದ್ದೀನಿ ತಗೋಣ.
ಖಂಡಿತ ಖಂಡಿತ
ಪಬ್ಲಿಕ್ ಅಲ್ಲಿ ಹಂಗೆ ಏಮ್ಮ, ಪಬ್ಲಿಕ್ ಅಲ್ಲಿ ತಾಯಿ ಇಶ್ಯೂ ಬಗ್ಗೆ ಮಾತಾಡ್ತಾರಮ್ಮ ಪಬ್ಲಿಕ್ ಅಲ್ಲಿ ಅಮ್ಮ.
ಮಾತಾಡ್ಬೋದು.
ಓಕೆ, ನಾನೇ ಎಲ್ಲ ಅವನು ಕಾಸು ಕೊಟ್ಟಿದ್ದೀನಿ, ಅವ್ನು ನನಗೆ ಮೋಸ ಮಾಡ್ದ, ಇಂಥ ಪದಗಳು ಯೂಸ್ ಮಾಡ್ತಾರೆ. ಓಕೆ ಅಮ್ಮ, ತೊಂದರೆ ಇಲ್ಲ, ನೋ ನೋ ವರಿ. ಸೊ ಈ ತರ ಪಬ್ಲಿಕ್ ಅಲ್ಲಿ ತಾಯಿ ಇದ್ರ ಬಗ್ಗೆ, ಹಪ್ತಿರ್ ಬಗ್ಗೆ ಈ ತರ ಎಲ್ಲ ಮಾತಾಡ್ತಾರಮ್ಮ. ಇದೆಲ್ಲ ನಾನ್ ಸೆನ್ಸ್ ಅಲ್ವಾ? ಎಜುಕೇಶನ್ ಇರೋ ಮನ್ಸರ ಇವರು
ಖಂಡಿತ ಖಂಡಿತ ಅವ್ರನ್ನ ಕರೆಸಿ ಮಾತಾಡ್ತೀನಿ.
ಯಾರು ಕಿಟ್ಟಾಕಿದ್ದೀರೇನಪ್ಪ?
ಅಲ್ಲಮ್ಮ. ಪ್ಲೀಸ್ ನೀವು ಕೂರಿ, ನೀವು ಕೂರಿ,
ಯಾರೂ ಇಲ್ಲ.
ಆಯ್ತು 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 ಆಯ್ತು, thank you so much.
ದಯವಿಟ್ಟು ನೀವು ಕೂತ್ಕೊಳ್ಳಿ. ಓಕೆ, ನನ್ಗೆ ನನ್ಗೆ ಏನಕ್ಕೆ ಅಂದ್ರೆ ನಿಮ್ಗೆ ಹೇಳ್ಬೇಕಾಗಿತ್ತು ಅಷ್ಟು ಹೇಳಿದ್ದೀನಮ್ಮ. ಏನಕ್ಕೆ ನಾಳೆ ಸಹ ಪ್ರೇಮ್ ಅಂತ ನೀವು ನೀವೇನೋ ಮಾಡ್ದ ಕಣಯ್ಯ, ನಾನ್ ಸೆನ್ಸ್ ಮಾಡ್ದ ಕಣಯ್ಯ ಪ್ರೇಮ್ ಅಂತ ನನ್ನ ಕಡೆ ನೀವು ಕೈ ತೋರ್ಸಂಗಿಲ್ಲ, ನನಗೆ ಭಯಂಗಿಲ್ಲ. ಯಾಕೆ ನಾನು ನಿಮ್ಗೆ ಹರ್ಟ್ ಮಾಡಕ್ ತಯಾರಿಲ್ಲ.
ಇಲ್ಲಮ್ಮ, ಇಲ್ಲ, ಮಾಡ್ತೇನೆ.
ಓಕೆ, ಸೊ ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ನೀವು ಕೂರಿ, ನೀವು ಕೂರಿ, ನೀವು ಕೂರಿ, ಪ್ಲೀಸ್ ಕೂರಿ.
ಓಕೆ, thank you. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಒಂದು ಫೋಟೋ ಫೋಟೋ ಫೋಟೋ.
ಒಂಚೂರು ಮೊಬೈಲ್ಗಳು.